ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು. ಈ ದಿನ ಬಹಳ ವಿಶೇಷವಾಗಿ ಕೆಲವೊಂದು ಬಾರಿ ನಾವು ಯಾರಿಗೂ ದುಡ್ಡನ್ನ ಕೊಟ್ಟಿರ್ತೇವೆ, ಆ ದುಡ್ಡು ಬರ್ತಾನೆ ಇಲ್ಲ ನಮ್ಮ ಬಳಿಗೆ, ಇಂಥ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗಿರ್ತದೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ನಾವು ಯಾವ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಬೋದು ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ಮೊತ್ತ ಮೊದಲನೇದಾಗಿ ಏನ್ ಮಾಡ್ಬೇಕಂದ್ರೆ, ಇಂತಹ ಒಂದು ಶ್ರೀಯಂತ್ರ ನಿಮ್ಗೆ ಆರಾಮಾಗಿ ಎಲ್ಲಿ ಬೇಕಾದ್ರೂ ಇದು ಸಿಗುತ್ತೆ, ತರಿಸ್ಕೊಳ್ಳಿ. ಅದು six into six, six by six ಇರಬೇಕು. ಈ ಯಂತ್ರವನ್ನ ನೀವು ವಿಜಯದಶಮಿ ಎಂದು ತಂದಿಟ್ಕೊಳ್ಬೋದು, ಹಬ್ಬದಂದು ತಂದಿಟ್ಕೊಳ್ಬೋದು, ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆ ಎಂದು ತಂದಿಟ್ಕೊಳ್ಬೋದು, ಅಥವಾ ಶುಕ್ರವಾರ ದಿನ ಕೂಡ, ಯಾವುದೇ ಒಂದು ಶುಭ ಶುಕ್ರವಾರ ದಿನ ಕೂಡ ಇದನ್ನ ತಂದು ನೀವು ಮನೆಯಲ್ಲಿ ಇಟ್ಕೊಳ್ಬೋದು. ಅದು ನಿಮ್ಮ ಪೂಜಾ ಸ್ಥಾನದಲ್ಲಿನೇ ಇರಬೇಕು, ಗೊತ್ತಾಯ್ತು. ಆ ನಂತರ ಇದಕ್ಕೊಂದು ಚಾಂಟಿಂಗ್ ಇದೆ, ಅದು ಬಂದು ಶ್ರೀಮ್. ಓಕೆ, ಬರೀ ಇಷ್ಟೇ, ಬೇರೆ ಏನಿಲ್ಲ. ಓಕೆನಾ? ಈ ಶ್ರೀಮ್ ಎನ್ನುವ ಚಾಂಟಿಂಗ್ ಅನ್ನ ಬಹಳ ಸುಲಭ ಕೂಡ ಚಾಂಟ್ ಮಾಡ್ಲಿಕ್ಕೆ, ಏನೂ ತೊಂದರೆ ಇಲ್ಲ. ಶ್ರೀಂ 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 ನೂರ ಎಂಟು ಬಾರಿ ಬೆಳಿಗ್ಗೆ, ನೂರ ಎಂಟು ಬಾರಿ ಸಂಜೆ ಚಾಂಟ್ ಮಾಡ್ಬೇಕು. ಸರ್ ಪುರ್ಸೊತೆ ಇಲ್ಲ ಸರ್, ಪರವಾಗಿಲ್ಲ, ಬೆಳಿಗ್ಗೆ ನೂರ ಎಂಟು ಬಾರಿ ಚಾಂಟ್ ಮಾಡಿ. ಒಂದು ಐದರಿಂದ ಏಳು ನಿಮಿಷ ಆಗುತ್ತೆ ಅಷ್ಟೇ, ಬೇರೆ ಏನಾಗುದಿಲ್ಲ. ಐದು ನಿಮಿಷ ಐದು ನಿಮಿಷ ಒಳಗೆ ಇದು ಮುಗಿದೋಗುತ್ತೆ ನಿಮ್ಗೆ ಈ ಶ್ರೀಮ್ ಎನ್ನುವ ಚಾಂಟಿಂಗ್. ಓಕೆ, ಇದನ್ನ ಬಹಳ ಶ್ರದ್ಧಾ ಭಕ್ತಿಯಿಂದ ಮಾಡಿ, ಈ ಒಂದು ಯಂತ್ರಕ್ಕೆ ಆರತಿ ಮಾಡಿ, ಎಲ್ಲವನ್ನು ಮಾಡಿ, ಫೇವರೇಬಲ್ ಆಗುತ್ತೆ. ಆ ನಂತರ ನೀವು ಯಾರಿಗೆ ದುಡ್ಡು ಕೊಟ್ಟಿದ್ದೀರಾ ಅವ್ರಿಗೆ ಕಾಲ್ ಮಾಡಬೇಕು. ಅದು ಹೇಗೆ? ನಿಮ್ಮ ಮನೆಯ ಉತ್ತರಕ್ಕೆ ಮುಖ ಮಾಡಿ ನೀವು ಕಾಲ್ ಮಾಡಬೇಕಾಗುತ್ತೆ. ಓಕೆ, ನಿಮ್ಮ ಮನೆ ಎಲ್ಲಿದ್ದೀರಾ ಅಲ್ಲಿಂದ ಉತ್ತರಕ್ಕೆ ಮುಖ ಕಾಲ್ ಮಾಡಿ ಅವ್ರದ್ದು ದುಡ್ಡು ಕೇಳಿ. ಹಾ, ಒಂದು ಮಾತು, ಬೈಲಿಕ್ಕೆ ಹೋಗಬೇಡಿ, ಬಹಳ ಪ್ರೀತಿಯಿಂದ ಕೇಳಿ, ನಿಮ್ಮ ಕಷ್ಟಗಳನ್ನ ಹೇಳಿಕೊಳ್ಳಿ, ಇಮೋಷನಲ್ ಆಗಿ ಕೇಳಿ ಅಲ್ವಾ. ಸೊ ಮೇ ಬಿ ಅವರ ಮೇಲೆ ಈ ಒಂದು ನಿಮ್ಮ ಮಾತುಗಾರಿಕೆ ಪ್ರಭಾವ ಬೀರುವಂತ ಸಾಧ್ಯತೆ ತೀರಾ ಜಾಸ್ತಿ ಆಗಿದೆ. ಯಾವಾಗ ನಾವು ಬೈದು ಕೇಳ್ತೇವೆ, ಜೋರ್ ಮಾಡಿ ಕೇಳ್ತೇವೆ, ಮೇ ಬಿ ಕೆಲವೊಂದು ಬಾರಿ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ ಅಥವಾ ಅಲ್ಲಿಂದ ಜಾಗ ಬಿಟ್ಟು ಕೂಡ ಓಡಿ ಹೋಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ನೀವು ಅವ್ರಿಗೆ ಏನು ಅನ್ಯಾಯನೇ ಮಾಡಲ್ಲ, ನೀವು ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆನ ಕ್ರಿಯೇಟ್ ಮಾಡಲ್ಲ ಎನ್ನುವ ಭಾವದಿಂದ ಮಾತಾಡಿದಾಗ ಅದು ಪಾಸಿಟಿವ್ ವೇಗೆ ಟರ್ನ್ ಆಗುತ್ತೆ. ಓಕೆ, ಹಾಗಾದ್ರೆ ಈ ಒಂದು ಯಂತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಈ ಒಂದು ಚಾಂಟಿಂಗ್ ಅನ್ನ ಮಾಡಿದ ನಂತರ ಕರೆ ಮಾಡಿ, ಇದನ್ನ ಪ್ರತಿ ಬಾರಿ ಕೂಡ ರಿಪೀಟ್ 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 ಮಾಡ್ಕೊಳ್ಬೇಕಾಗುತ್ತೆ. ಆ ನಂತರ ಹೋಗಿ ನಿಮ್ಮ ದುಡ್ಡು ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಆನಂತರ ನೀವು ಇನ್ನೊಂದು ಕೆಲಸ ಮಾಡ್ಬೇಕು, ಅದೇನಂದ್ರೆ ಈ ತರದ ಒಂದು ನಟರಾಜನ ಮೂರ್ತಿ, ಅರ್ಥ ಮಾಡ್ಕೊಳ್ಳಿ, ಫೋಟೋ ಅಲ್ಲ, ಅದು ಫೋಟೋ ಹೇಳಿದ್ದು, ಇದು ನಟರಾಜನ ಮೂರ್ತಿ. ಈ ಮೂರ್ತಿಯನ್ನ ನೀವು ತಂದಿಟ್ಕೊಳ್ಬೇಕು ಮನೆಯಲ್ಲಿ. ಚಿಕ್ಕ ಮಟ್ಟಿಗೆ ಪರವಾಗಿಲ್ಲ, ಸಾಧಾರಣ ಮಟ್ಟಿಗೆ ಒಂದು ಮೂರ್ತಿ ಸಿಗುತ್ತೆ ನಿಮ್ಗೆ, ಅದು ಹಿತ್ತಾಳೆಯದ್ದು ಇರ್ತದೆ. ಅದನ್ನ ತಂದು ಮನೆಯಲ್ಲಿ ಇಟ್ಕೊಳ್ಬೇಕು, ತುಂಬಾ ದೊಡ್ಡದು ಬೇಕಾಗಿಲ್ಲ. ಓಕೆ, ತಂದು ಮನೆಯಲ್ಲಿ ಇಟ್ಕೊಳ್ಬೇಕು, ಇಲ್ಲಿ ಪೂಜಾ ಸ್ಥಾನದಲ್ಲಿ ಇಟ್ಕೊಳ್ಬೇಕು. ಇದಕ್ಕೆ ಯಾವುದೇ ಮಂತ್ರಗಳಿಲ್ಲ, ಬರೀ ಇದನ್ನ ಆಕ್ಟ್ ಇದನ್ನ ನಿಮ್ಮ ಒಂದು ಜಾತಕದ ಒಂದು ಭಾವವನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಮಾತ್ರ ಇದನ್ನ ನೀವು ಮನೆಯಲ್ಲಿ ಇಟ್ಕೊಳ್ಬೇಕು. ಸೊ ಇದನ್ನ ಇಟ್ಕೊಂಡು ಪೂಜಾ ಸ್ಥಾನದಲ್ಲಿ ಇಟ್ಕೊಂಡು ಅದಕ್ಕೆ ಏನು ಅಗರಬತ್ತಿ ಎಲ್ಲ ಹಚ್ತೀರಾ, ಅದರ ಮುಖಾಂತರ ನೀವು ಪೂಜೆ ಮಾಡಿ. ಯಾವುದೇ ಮಂತ್ರ ಚಾಂಟಿಂಗ್ ಇದಕ್ಕೆ ಇರುವುದಿಲ್ಲ ಅಥವಾ ಬೇಕಾಗಿಲ್ಲ. ಓಕೆ, ಮಂತ್ರ ಚಾಂಟಿಂಗ್ ಯಾವುದಕ್ಕೆ? ನಿಮ್ಮ ಶ್ರೀಯಂತ್ರಕ್ಕೆ ಮಾತ್ರ ಇದನ್ನ ಇಟ್ಕೊಳ್ಳಿ. ಸೊ ಇದರ ಮುಖಾಂತರ ಏನಾಗುತ್ತೆ ಗೊತ್ತಾ ನಿಮ್ಗೆ? ಶ್ರೀಯಂತ್ರಕ್ಕೆ ನಾನು ಚಾಂಟಿಂಗ್ ಹೇಳಿದ್ದೇನೆ, ಶ್ರೀಮ್ ಅದು ನಿಮ್ಮ ಜಾತಕದ ಶುಕ್ರನಿಗೆ ಸಂಬಂಧಪಟ್ಟದ್ದು. ಶುಕ್ರನ ಒಂದು ಮೂಲ ತ್ರಿಕೋನ ರಾಶಿ ಮತ್ತೆ ತುಲಾ ರಾಶಿ ಸೆವೆಂತ್ ಹೌಸ್ ಅಲ್ಲಿ ನ್ಯಾಚುರಲ್ ಆಗಿ ಬರುತ್ತೆ. ಸೆವೆಂತ್ ಹೌಸ್ ಅದರ ಮುಖಾಂತರ ಆಕ್ಟಿವೇಟ್ ಆಗುತ್ತೆ. ಆ ನಂತರ ಈ ಒಂದು ನಟರಾಜನ ಮೂರ್ತಿಯಿಂದಾಗಿ ಏನಾಗುತ್ತೆ, ನಿಮ್ಮ ಜಾತಕದ ಆರನೇ ಮನೆ ಸಿಕ್ಸ್ ಹೌಸ್ ಏನೋದು ಆಕ್ಟಿವೇಟ್ ಆಗುತ್ತೆ. ಸಿಕ್ಸ್ ಹೌಸ್ ಯಾವಾಗ ಪಾಸಿಟಿವ್ ಅಲ್ಲಿ ಆಕ್ಟಿವೇಟ್ ಆಗುತ್ತೆ ಆವಾಗ ಮಾತ್ರ ಎದುರಿನ ವ್ಯಕ್ತಿ ಖರ್ಚು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅದರ ಮುಖಾಂತರ ದುಡ್ಡು ನಿಮ್ಮ ಬಳಿಗೆ ಬರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಟೆಕ್ನಿಕ್ ಅನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡ್ಬೇಕಾಗುತ್ತೆ. ಆನಂತರ ನಾನು ಹೇಳಿದ ತರಾನೇ ನೀವು ಅವ್ರಿಗೆ ಕಾಲ್ ಮಾಡಿ ತುಂಬಾ ಪ್ರೀತಿಯಿಂದ, ತುಂಬಾ ಪ್ರೀತಿಯಿಂದ ಅಂತ ಹೇಳಲ್ಲ, ಬಟ್ ಒಂದು ಅಪ್ಯಾಯಮಾನವಾಗಿ ನೀವು ಮಾತಾಡ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅದು ಹಂಡ್ರೆಡ್ ಪರ್ಸೆಂಟ್ ಇದೆ. ಹಾಗಾದ್ರೆ ಈ ಒಂದು ಹೇಳಿಕೊಟ್ಟಂತ ಟೆಕ್ನಿಕ್ ಅನ್ನ ನಿರಂತರ ರೀತಿಯಲ್ಲಿ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಸೊ ಇದರ ಮುಖಾಂತರ ಒಂದು ಏನಾಗುತ್ತೆ ಗೊತ್ತಾ ನಿಮ್ಗೆ, ಒಂದನೇದಾಗಿ ಆ ವ್ಯಕ್ತಿ ಯಾರಿಗೆ ದುಡ್ಡು ಕೊಡ್ ಅವರು ವಾಪಸ್ ಕೊಡ್ಬೋದು. ಎರಡನೇದಾಗಿ ಏನಾಗುತ್ತೆ, ನಿಮ್ಗೆ ಹಣಕಾಸಿಗೆ ಬೇಕಾದಂತೆ ಹೊಸ ಹೊಸ ಅಪರ್ಚುನಿಟಿ, ಹೊಸ ಹೊಸ ಅವಕಾಶಗಳು ಕೂಡಿ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರ ಮುಖಾಂತರ ದುಡ್ಡಿನ ವಿಚಾರದಲ್ಲಿ ಇರತಕ್ಕಂಥ ಸಮಸ್ಯೆಗಳು ದೂರ ಆಗ್ಲಿಕ್ಕೆ ಶುರು ಆಗ್ತವೆ. ನೀವೊಂದು ವ್ಯಾಪಾರ ಮಾಡ್ತಾ ಇದ್ರು ಕೂಡ ಇದು ನಿಮ್ಗೆ ಕೆಲಸ ಮಾಡ್ತದೆ, ವ್ಯಾಪಾರ ಸ್ಥಳದಲ್ಲಿ ಕೂಡ ಇದು ಕೆಲಸ ಮಾಡುತ್ತೆ. ಆವಾಗ ಮೇ ಬಿ ನಿಮ್ಗೆ ದುಡ್ಡಿನ ಸಮಸ್ಯೆಗಳು ಏನುಂಟು ಅದು ಬಗೆಹರಿಯುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗ್ಬಿಡುತ್ತೆ. ಓಕೆ, ಇದಾಯ್ತು. ಇನ್ನು ಇನ್ನು ಬಂದ್ಬೇಡ ಸ್ವಲ್ಪ ವಾಸ್ತು ಬಗ್ಗೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಯಾವಾಗ ಮನೆಯಲ್ಲಿ ಜಲ ಮತ್ತೆ ಅಗ್ನಿಯ ಒಂದು ಇಂಪ್ಯಾಕ್ಟ್ ಒಟ್ಟಾಗಿರ್ತದೆ ಆವಾಗ ಪ್ರಾಬ್ಲಮ್ ಆಗುತ್ತೆ. ಈಗ ನಿಮ್ಮ ಮನೆಯ ದಕ್ಷಿಣದ ಭಾಗ ಮತ್ತೆ ಆಗ್ನೇಯದ ಭಾಗ ಅದು ಅಗ್ನಿಗೆ ಸಂಬಂಧಪಟ್ಟದ್ದು. ಅಲ್ಲೇನಾದ್ರೂ ಜಲತತ್ವ ಬಂದ್ಬಿಡ್ತು, ಮೇ ಬಿ ದುಡ್ಡಿಗೆ ಪ್ರಾಬ್ಲಮ್ ಆಗುತ್ತೆ. ಜಲತತ್ವಕ್ಕೆ ಬಣ್ಣ ಇದೆ, ಯಾವುದು? ನೀಲಿ ಬಣ್ಣ ಮತ್ತೆ ಕಪ್ಪು ಬಣ್ಣ. ಹಾಗಾದ್ರೆ ನೀಲಿ ಮತ್ತೆ ಕಪ್ಪು ಬಣ್ಣ ಏನಾದ್ರೂ ನಿಮ್ಮ ದಕ್ಷಿಣ ಮತ್ತೆ ಆಗ್ನೇಯ ಭಾಗದಲ್ಲಿ ಬಂದು ಬಿಡ್ತು ಅಂದಾಗ ಮೇ ಬಿ ನಿಮ್ಮ ದುಡ್ಡು ಎಲ್ಲೊಂದ್ ಕಡೆ ಬ್ಲಾಕ್ ಆಗಿಬಿಡುತ್ತೆ, ಸಮಸ್ಯೆ ಆಗುತ್ತೆ, ತೊಂದರೆ ಕ್ರಿಯೇಟ್ ಆಗುತ್ತೆ, ಬರ್ಲಿಕ್ಕೇನೆ ಬಿಡಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ಸರ್. ಅದಕ್ಕೋಸ್ಕರ ದಕ್ಷಿಣ ಮತ್ತೆ ಆಗ್ನೇಯದಲ್ಲಿ ಇಂತಹ ಬಣ್ಣಗಳಿದ್ರೆ ದಯವಿಟ್ಟು ಅದನ್ನು ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ ಅಂತ ಹೇಳ್ತೇನೆ. ಕೆನೆ ಬಣ್ಣಕ್ಕೆ ಟರ್ನ್ ಮಾಡಿ, ಬಹಳ ಫೇವರಬಲ್ the result ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೆ ಕೊಡುತ್ತೆ, ಏನು ತೊಂದರೆ ಇಲ್ಲ. ಹಾ, ಇನ್ನಲ್ಲಿ ಸರ್ ಅಲ್ಲಿ ಟಾಯ್ಲೆಟ್ ಬಂದಿದೆ ಸರ್, ಬಾತ್ರೂಮ್ ಬಂದಿದೆ, ಯಾವಾಗ ಏನು ಮಾಡುವ ಹಾಗಿಲ್ಲ. ಬಟ್ ಆ ಟಾಯ್ಲೆಟ್ ಮತ್ತೆ ಬಾತ್ರೂಮ್ ಏನಾದ್ರು ಆಯತಾಕಾರದಲ್ಲಿ ಉಂಟು ಅಂತ ಆದಾಗ, ರೆಕ್ಟ್ಯಾಂಗಲ್ ಶೇಪ್ ಅಲ್ಲಿ ಉಂಟು ಅಂತ ಆದಾಗ ನಿಮ್ಗೆ ಅದು ಅಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡಲ್ಲ, ನೀವು ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಓಕೆನಾ? ಆನಂತರ ನಿಮ್ಮ ಉತ್ತರದ ಭಾಗ, ಉತ್ತರದ ಭಾಗ ಒಂದು ಜಲತತ್ವಕ್ಕೆ ಸಂಬಂಧಪಟ್ಟ. ಹಾಗಾದ್ರೆ ಇಲ್ಲಿ ಕೂಡ ಏನಾಗುತ್ತೆ, ಜಲತತ್ವಕ್ಕೆ ಸಂಬಂಧಪಟ್ಟಂತಹ ದಿಕ್ಕಿನಲ್ಲಿ ಅಗ್ನಿಯ ಬಣ್ಣ ಬಂದಾಗ ಅಥವಾ ಅಗ್ನಿ ಬಂದಾಗ ತೊಂದರೆ ಆಗುತ್ತೆ. ಅಗ್ನಿ ಯಾವ ರೂಪದಲ್ಲಿ ಬರ್ಬೋದು? ಅದು red colour, pink colour, purple, ಆನಂತರ ಕೆಲವೊಂದು ಬಾರಿ ಆರೆಂಜ್ ಕಲರ್, ಮತ್ತೆ ಪೃಥ್ವಿತ್ವದ ಒಂದು ಬಣ್ಣ ಇದೆ ಯೆಲ್ಲೋ ಕಲರ್. ಇದು ಬಂದಾಗ ಕೂಡ ಏನಾಗುತ್ತೆ, ನಿಮ್ಮ ಉತ್ತರದ ಭಾಗ ಏನು ಡಿಸ್ಟರ್ಬೆನ್ಸ್ ಒಳಗಾಗುತ್ತೆ, ಜಲತತ್ವ ಡಿಸ್ಟರ್ಬೆನ್ಸ್ ಆಗುತ್ತೆ. ಅಷ್ಟೇ ಅಲ್ಲ, ಅಗ್ನಿತತ್ವ ಟೋಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಆವಾಗ ಕೂಡ ನಿಮ್ಗೆ ಬರಬೇಕಾದಂತ ದುಡ್ಡು ಏನೋದು ಬರುವುದಿಲ್ಲ. ನಾನು ಹೇಳ್ತೀನಿ, ಅಲ್ಲಿ ಅಂತ ನಾನು ಹೇಳಿದಂತ ಬಣ್ಣ ಯಾವುದೇ ರೂಪದಲ್ಲಿ ಇದ್ರೂ ಕೂಡ ಅದನ್ನ ರಿಮೂವ್ ಮಾಡಿ ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ಏನಾಗುತ್ತೆ, ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ ವೈಬ್ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ನಿಮ್ಗೆ ದುಡ್ಡು ಬರುವಂತಹ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನೀವು ಅನುಭವಿಸ್ತೀರಾ. ಸೊ ಬಹಳ ಸಿನ್ಸಿಯರ್ ಆಗಿ ಇದನ್ನೆಲ್ಲ ಫಾಲೋ ಮಾಡಿದಾಗ ಏನಾಗುತ್ತೆ, ಎಲ್ಲೋ ದುಡ್ಡು ಜಮಾ ಆಗಿಬಿಟ್ಟಿದೆ, ಬಾಕಿ ಆಗಿಬಿಟ್ಟಿದೆ, ತೊಂದರೆ ಆಗಿಬಿಟ್ಟಿದೆ, ಕೊಡ್ತಾನೆ ಇಲ್ಲ, ಅಥವಾ ದಯವಿಟ್ಟು ಅದಕ್ಕೆ ಬಾರಿ ಬಾರಿಗೆ ಅವ್ರಿಗೆ ಫೋನ್ ಮಾಡಿ ಅಪ್ಯಾಯಮಾನವಾಗಿ ಮಾತಾಡಿ ಅಂತ ಹೇಳ್ತೇನೆ.
ನೀವೇನೋ ಅವ್ರಿಗೆ ತೊಂದರೆ ಕೊಡ್ತಾ ಇಲ್ಲ, ಬಟ್ ನಿಮ್ಮ ದುಡ್ಡು ವಾಪಸ್ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದೀರ ಅಂತ ಅವ್ರಿಗೆ ಗೊತ್ತಾದ ತಕ್ಷಣನೇ ಈ ಟೆಕ್ನಿಕ್ಸ್ ಗಳನ್ನೆಲ್ಲ ಫಾಲೋ ಮಾಡಿದಾಗ ಮೇ ಬಿ ಅವರ ಮನಸ್ಸು ಚೇಂಜ್ ಆಗಿ ಅವ್ರು ದುಡ್ಡು ಕೊಡುವಂತ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ಟೆಕ್ನಿಕ್ ಗೊತ್ತಾಯ್ತು ಅಂತ ಇಟ್ಕೊಳ್ತೇನಪ್ಪ. ಸೊ ಈಗ ಏನ್ ಮಾಡಿ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.